ಈ ರಾಮಾಚಾರಿ ಕನಕೋಗಂಟು ಇನ್ನೂ ಹುಟ್ಟಿಲ್ಲ, ಎಂದೆಂದೂ ಹುಟ್ಟಲ್ಲ. ಈ ಸಿಂಹದ ಮರಿಯವನು, ಈ ದುರ್ಗದ ಹುಲಿಯವನು, ಈ ಸಿಂಹದ ಮರಿಯವನು, ಈ ದುರ್ಗದ ಹುಲಿಯವನು. ಹವಿನ ವೇಷ ಹನ್ನೆರಡು ವರ್ಷ, ನನ್ನ ರೋಷ ನೂರು ವರ್ಷ. ಹೇ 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 ಹೇ. ಹಾವು ನಾಗರ ಹಾವು ಗದಗದ ಗುಡುಗಿನ ಗಡಿಗೆ ಗಡಗಿದೆ ಗುಂಡವ ಎದೆಯ ಡವಡವ ಎನ್ನುತ್ತಿದೆ ನೋವು ಮತ್ತೆ ಕಡಿಯ ಬಿಚ್ಚಿದೆ. ಹಾವು ನಾಗರ ಹಾವು, ಹಾವು ನಾಗರ ಹಾವು.
ಯಾವನು ಏನೋ ಅಂದಂಗ ಆತಲ್ಲ, ಇಲ್ಲಿ ಯಾರ್ದವ ಅನ್ನೋದು ಜನಾನೇ ಹೇಳ್ತಾರೆ. ನಮಗ ನಾವೇ ಹೇಳಿದ್ರೆ ಅದು ಯಾರು ಹೇಳಲ್ಲ. ಲೇ ನಂಜೇಗೌಡ, ಈ ಸಾಮ್ರಾಜ್ಯಕ್ಕೆ ನೀನೇ ಸರ್ವಾಧಿಕಾರಿಯಾಗಿ ಮೆರೆಯಬೇಕೆಂಬ ಒಂದೇ ಒಂದು ಆಸೆ ನಿನ್ನಲ್ಲಿದ್ರೆ ಆ ಸಾಮ್ರಾಜ್ಯವನ್ನು ಸರ್ವನಾಶ ಮಾಡೋದೇ ಈ ರೌಡಿ ರಾಜನ ಮಹಾದಾಸೆ. ಮಂತ್ರಿ ಆಗಬೇಕಾದ್ರೆ ಕಂತ್ರಿ ಕಾರ್ಯ ಮಾಡ್ಲೇಬೇಕು. ರೌಡಿ ಆಗಬೇಕಾದ್ರೆ ಪುಂಡ ಪೋಖರಿಗಳ ರಾಜ ಕಟ್ಲೇಬೇಕು. ಈ ದುನಿಯಾದಲ್ಲಿ ಗುಂಡ ಆಗ್ಬೇಕಾದ್ರೆ ಗಂಡದೆಯ ಗುಂಡಿಗೆ ಇರಲೇಬೇಕು. ಆ ಗಂಡದೆಯ ಗುಂಡಿಗೆ ಇರೋದು ಈ ರೌಡಿ ರಾಜನಿಗೆ ಮಾತ್ರ. ಏಯ್ ಲೇ ನಂಜೇಗೌಡ, ನನ್ನ ಹತ್ತು ಹಣವನ್ನು ನನ್ನ ಹತ್ತು ಲಕ್ಷ ಹಣವನ್ನು ಎತ್ತಿ ಹಾಕಿಕೊಂಡು ಮೆರೆಯುತ್ತಿರುವೆಲ್ಲ ಕೊತ್ತೆ. ಅದೇ ಶೇಡಿಗಾಗಿ ಅಂದದ ಅರಮನೆಯಲ್ಲಿ ಚಂದಾಗಿ ಶೋಭಿಸುತ್ತಿರುವ ನಿನ್ನ ಮುದ್ದು ತಂಗಿಯನ್ನು ನಾನು ಕದ್ದು ಪ್ರೀತಿ ಮಾಡಿ ಅವಳ ಮನಸ್ಸನ್ನು ಗೆದ್ದು ನಿನ್ನ ಶ್ರೀಮಂತಿಕೆ ಶಿಖರದ ಮೇಲೆ ಕಾಲಿಟ್ಟು ಮೆರೆಯದಿದ್ದರೆ ನನ್ನ ಹೆಸರು ಇಂಟರ್ನ್ಯಾಷನಲ್ ಡಾನ್ ರೌಡಿ ರಾಜನೇ ಅಲ್ಲ. ನಾನ್ ಯಾರು ಗೊತ್ತಲ್ಲ? ಕಣ್ಣಿಟ್ಟರೆ ರೌಡಿ ರಾಜ, ಕೈ ಕೊಟ್ಟರೆ ಯಮ ಯಮ ರಾಜ.
ಬಂದ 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 ಸಿಡಿಗುಂಡು, ಬಂದ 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 ಬೆಂಕಿಯ ಚೆಂಡು, ಬಂದ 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 ಸಿಡಿಗುಂಡು, ಬಂದ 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 ಬೆಂಕಿಯ ಚೆಂಡು. ರಾಜ ರೌಡಿ ರಾಜ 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 ಹುಲಿ.
ಕಂಗೆಣ್ಣಿನಿಂದ ಕೆಕ್ಕರಿಸಿ ನೋಡ್ತಿರುವೆಯಲ್ಲ ಮಗನೇ, ಯಾರು ನೀನು?
ಸುನಾಮಿ ಸುಂಟ್ರ ಗಾಳಿ ಬಿರುಗಾಳಿ ಯಾವಾಗಲೂ ಒಂದ್ಸಲನೇ ಬರೋದು. ಅದ್ ಬರ್ಬೇಕಾದ್ರೂ ಒಂದ್ ಭಯ ಇರುತ್ತೆ, ಅದ್ ಬಂದ ಮೇಲೆ ಅದ್ರ ಹವಾ ಇರುತ್ತೆ. ನಾನ್ ಬರೋವರೆಗೂ ಮಾತ್ರ ಬೇರೆದರ ಹವಾ, ನಾನ್ ಬಂದ್ಮೇಲೆ ನಂದೇ ಹವ. ನಿಮ್ಮಂತ ಕೆಟ್ಟ ರೌಡಿಗಳನ್ನು ಮೆಟ್ಟಿಸಿ ಹೇಳಲು ಬಂದ ಯಮ ರಾಜ.
ಯಮ ರಾಜ ಲೇ, ಕಂಡ ಕಂಡವರ ರುಂಡ ಹಾರಿಸುವ ಪುಂಡ ಯಮ ರಾಜ ನಾನಾಗಿರುವಾಗ ನೀನ್ ಯಾವನ್ಲೇ ಯಮರಾಜ? ನಿನ್ನ ಹೆಸರೇನು?
ಲೇ ಹಲಕ ನನ್ನ ಮಗನೇ, ನನ್ನ ಹೆಸರು ಕೇಳಿದರೆ ನಿನ್ನ ಉಸಿರು ಹಾರಿ ಹೋಗುವುದು ಖಂಡಿತ. ಹತ್ತು ವರ್ಷಗಳ ಹಿಂದೆ ನನ್ನ ಹೆತ್ತ ತಂದೆ ತಾಯಿಯರ ಕತ್ತು ಕೊಯ್ದು ನನ್ನ ಆಸ್ತಿಯನ್ನು ಎತ್ತಿ ಹಾಕಿದ ಸೇಡಿಗಾಗಿ ಎಂದು ಶಾಟು ಹೊಡೆದು ನಿನ್ನ ಶಿರ ಕತ್ತರಿಸಲು ಬಂದ ವೀರ ರಣವಿಕ್ರಮ.
ವೀರ ರಣವಿಕ್ರಮ. ಲೇ ವಿಕ್ರಮ, ನನ್ನ ಶಿರ ಕತ್ತರಿಸಲು ನಿನ್ನಿಂದ ಯಾಕಲೇ? ಆ ಸೃಷ್ಟಿಕರ್ತ ಬ್ರಹ್ಮನಿಂದಲೂ ಸಾಧ್ಯವಿಲ್ಲ. ಒಂದು ವೇಳೆ ನನ್ನನ್ನು ಮುಟ್ಟಲ್ಲ ಬಂದ್ರೆ ನಿನ್ನ ರುಂಡ ತೆಗೆದು ನನ್ನ ಗೌಡನ ಮನೆಗೆ ಚೌಡಿ ಕಟ್ಟಬೇಕಾಗುತ್ತದೆ. ಎಚ್ಚರ
ಎಚ್ಚರ! ನನಗೆ ಎಚ್ಚರ ಹೇಳುವ ಬಂಡ ಬಡ್ಡಿಯ ಮಗನೇ, ನಿನ್ನಂತ ಹೇಡಿಯ ಕೈಯಿಂದ ರುಂಡ ಕತ್ತರಿಸಿಕೊಳ್ಳುವ ಶಾಂಡ ನಾನಲ್ಲ. ಗಂಡದೆಯ ಪುಂಡ ಹುಲಿಯಾಗಿ ನಿನ್ನ ರುಂಡ ಹರಿದು ತಿನ್ನಲು ಬಂದ ಗಂಡು ಹುಲಿ ನಾನು.
ಗಂಡು ಹುಲಿ. ಲೇ, ಇಡೀ ಗುಂಡಗಳ ರಾಜ್ಯಕ್ಕೆ ನಾನೇ ಗಂಡುಗಲಿ ಆಗಿರುವಾಗ ನನ್ನ ರುಂಡ ತೆಗೆಯುವ ಗಂಡುಗಲಿ ಇಲ್ಲ ಈ ಬ್ರಹ್ಮಾಂಡದಲ್ಲಿ. ಒಂದು ವೇಳೆ ನನ್ನ ರುಂಡ ತೆಗೆಯುವ ಗಂಡು ಹುಲಿ ನೀನಾದ್ರೆ ನಿನ್ನಂತ ಹುಲಿಗೆ ಹೇಗೆ ಬಲೆ ಬೀಸಬೇಕೆಂಬುದು ಈ ಖತರ್ನಾಕ್ ಖಳನಾಯಕನಿಗೆ ಚೆನ್ನಾಗಿ ಗೊತ್ತು. ಸುಮ್ಮನೆ ಇಲ್ಲಿಂದ ಹೊರಟು ಹೋಗಲೇ ಬಚ್ಚ.
ಹೊರಟು ಹೋಗಲು ಬಂದಿಲ್ಲಲೇ ಲುಚ್ಚ. ನಿಮ್ಮಂತ ಸ್ವಾಕಿನ ಶ್ರೀಮಂತರನ್ನು ಸುಟ್ಟು ಹಾಕಲು ಬಂದಿದ್ದಾನೆ ಈ ವಿಕ್ರಮ.
ಲೇ ವಿಕ್ರಮ, ಸುಟ್ಟು ಹಾಕುವ ಕೆಟ್ಟ ವಿಚಾರ ಬಿಟ್ಟು ಎಲ್ಲಿ ಆದ್ರೆ ಬದುಕು, ಇಲ್ಲವಾದರೆ ಇದೇ ನನ್ನ ಪಿಸ್ತೂಲಿನಿಂದ ನಿನ್ನನ್ನು ಸುಟ್ಟು ಸುಡುಗಾಡಿಕೆ ಹಾಟುವೆ. ಎಚ್ಚರ.
ಲೇ ರೌಡಿ ರಾಜ, ನನ್ನನ್ನು ಸೋಟು ಹಾಕುತ್ತೇನೆಂದು ಸಿಟ್ಟಿಗೆದ್ದು ಸಿಡಿದೆದ್ದು ಮುಂದೆ ಬಂದರೆ ಮಗನೇ, ಇದೇ ಲಾಂಗಿನಿಂದ ಕೊಚ್ಚಿ ಹಾಕಿ ಕಾಚಿ ತಿನ್ನುವೆ ಕಾಡಿನ ಹುಲಿಯಾಗೆ.
ಕಾಡಿನ ಹುಲಿ, ಕಾಡಿನ ಹುಲಿ ಎಂದು ನಾಡಿನಲ್ಲಿ ಮೆರೆಯಬೇಡ. ಮೆರದಿದ್ದೆ ಯಾದ್ರೆ ನನ್ನ ಗುಂಡಿನ ಏಟಿಗೆ ಹರಿದು ಹೋಗೋದು ನಿನ್ನ ರಕ್ತದ ಕಾಲುವೆ.
ರಕ್ತದ ಕಾಲುವೆ? ನನ್ನ ರಕ್ತದ ಕಾಲುವೆ ಏರಿಸಲು ನಿನ್ನಿಂದ ಅಷ್ಟೇ ಅಲ್ಲಲೇ, ಆ ನಿಮ್ಮಪ್ಪನಿಂದಲೂ ಸಾಧ್ಯವಿಲ್ಲ. ಈ ಕರ್ನಾಟಕದಲ್ಲಿ ನಾನೇ ದೊರೆ ಎಂದು ಪೊರೆ ಹರಿದುಕೊಳ್ಳುವ ನಿಮ್ಮಂತ ಕಚಡ ನನ್ನ ಮಕ್ಕಳನ್ನು ನನ್ನ ಕಾಲ ಕೆಳಗೆ ಹಾಕಿ ಪಾತಾಳ ಲೋಕಕ್ಕೆ ಅಟ್ಟಿ ಬಿಡುವೆ ಈ ನಿಮ್ಮಂತ ಕೆಟ್ಟ ಕುಣ್ಣಿಗಳನ್ನು.
ಲೇ ಬಚ್ಚ, ಪಾತಾಳಕ್ಕೆ ಅಟ್ಟುತ್ತೇನೆಂದು ಸೇಡದೆದ್ದು ಮುಂದೆ ಬಂದ್ರೆ ನಿನ್ನ ಹೆತ್ತ ತಂದೆ ತಾಯಿಯನ್ನು ಕತ್ತರಿಸಿದಂತೆ ನಿನ್ನು ಕತ್ತರಿಸುವೆ ಮಗನೇ ಜೋಕೆ.
ಲೇ ರೌಡಿ ರಾಜ, ನನ್ನ ಹೆತ್ತ ತಂದೆ ತಾಯಿಯ ಕತ್ತರಿಸಿದ ನೆನಪು ಎಂದು ತೆಗೆದರೆ ಮಗನೇ, ಹೇಗೆಂದೇಗಲೇ ನನ್ನನ್ನು ಕತ್ತರಿಸಿ ಕಬಾಬ್ ಮಾಡಿದರೆ ಮುಗಿದು ಹೋಗುವುದು ಈ ನನ್ನ ನಾಟಕದ ನಾಂದಿ. ಇನ್ನು ಮುಂದೆ ನೋಡುತ್ತಿರುವ ಮಗನೇ, ನಿಮ್ಮಿಬ್ಬರನ್ನು ಕತ್ತರಿಸುವುದಕ್ಕಾಗಿ ಬರುವೆ ಕೆಂಗೆಟ್ಟ ಹುಲಿಯಾಗಿ, ಸೇಡಿಟ್ಟ ಸಿಂಹವಾಗಿ, ಬಂಡರಿಗೆ ಸಿಡಿದದ್ದ ಪೊಂಡ ಹುಲಿಯಾಗಿ, ನಿನ್ನಂತ ಬಂಡರ ರುಂಡ ಆರಿಸಿ ಈ ಬ್ರಹ್ಮಾಂಡದಲ್ಲಿ ಹೂತು ಹಾಕದಿದ್ದರೆ ನನ್ನ ಹೆಸರು ವೀರ ಪರಾಕ್ರಮಿ ರಣ ವಿಕ್ರಮನೇ ಅಲ್ಲ. ಅವನಿಗೆ ಹೋಗಿ ಹೇಳು, ಅವನು ಮಾಡೋ ಅಲಕ ಕೆಲಸನೆಲ್ಲ ನೋಡ್ಕೊಂಡ್ ಕುಂದ್ರದಕ್ಕೆ ಆ ಶಿವನ್ ಮುಂದೆ ಕೂತಿರೋ ನಂದಿ ಅಲ್ಲ, ಆ ದುರ್ಗಿನ ಹೊತ್ಕೊಂಡ್ ತಿರ್ಗೋ ಸಿಂಹ ಅಂತ ಹೇಳು. ಅವನಿಗಿರೋ ಜನರನ್ನೆಲ್ಲ ಯೂಸ್ ಮಾಡ್ಲಿ, ಅವನಿಗಿರೋ ಪವರ್ನೆಲ್ಲ ಯೂಸ್ ಮಾಡ್ಲಿ. ಅಷ್ಟೇ ಯಾಕೆ, ಎಲ್ಲೇ ಎಲ್ಲಿ ದಮ್ಮು ಅನ್ನೋದಿದ್ರೆ ಅದನ್ನು ಯೂಸ್ ಮಾಡಿದ್ರು ಸರಿ. I am ready to face. ಒಬ್ಬನೇ ಬರ್ತೀನಿ, ಏನಾಯ್ತು ಅಂತ ತಲೆಗೆ ಹತ್ತು ವರ್ಷದಲ್ಲಿ ಎಲ್ಲ ಮುಗಿಸ್ಕೊಂಡು ಹೋಯ್ತಾ ಇರ್ತೀನಿ. ಬರ್ತೀನಿ ಮಗನೇ, this is my challenge.
ವಿಕ್ರಮ ತಡಿಯ ಕ್ರಮ ನೀ ಮಾಡು ಕನ್ನಡದ ಸಂಕ್ರಮ. ರಣವಿಕ್ರಮ ತಡಿಯ ಕ್ರಮ ನೀ ಮಾಡು ಕನ್ನಡದ ಸಂಕ್ರಮ. ಜಗುವೆ ಒಂದು ರಣರಂಗ, ಧೈರ್ಯ ಇರಲಿ ನಿನ್ನ ಸಂಗ. ಬಾರ ಬಾರ ನನ್ನ ರಾಜ. ರಣವಿಕ್ರಮ ತಡಿಯ ಕ್ರಮ ನೀ ಮಾಡು ಕನ್ನಡದ ಸಂಕ್ರಮ. ರಣವಿಕ್ರಮ ತಡಿಯ ಕ್ರಮ ನೀ ಮಾಡು ಕನ್ನಡದ ಸಂಕ್ರಮ.
ಹೋಗು ವಿಕ್ರಮ, ಹೋಗು. ನಿನಗೇನು ತಿಳಿಯಬೇಕು ಈ ರೌಡಿ ರಾಜನ ಕುತಂತ್ರ? ಸಮಯ ಸಾಧಿಸಿ ನಿನಗೊಂದು ಗತಿ ನಾನು ಕಾಣಿಸದಿದ್ದರೆ ನನ್ನ ಹೆಸರು ಇಂಟರ್ನ್ಯಾಷನಲ್ ಡಾನ್ ರೌಡಿ ರಾಜನೇ ಅಲ್ಲ. ನಾನ್ಯಾರು ಗೊತ್ತಲ್ಲ? ಸೈಲೆಂಟ್ ಇದ್ರೆ ರಾಮ, ವೈಲೆಂಟ್ ಆದ ರಾವಣ. ಒಂದ್ ಹೆಜ್ಜೆ ಆನೆದು, ಎರಡು ಹೆಜ್ಜೆ ಹುಲಿದು, ಮೂರ್ ಹೆಜ್ಜೆ ಚಿರತೆದು. ಲೇ ಬಚ್ಚ, ಅದಕ್ಕಿಂತ ಒಂದು ಹೆಜ್ಜೆ ಈ ರೌಡಿ ರಾಜಂದು.
ಹರೇ ಕೃಷ್ಣ ಹರೇ ರಾಮ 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 ಹರೇ ಕೃಷ್ಣ ಹರೇ ರೌಡಿ ಜಮ್ಮಲ್ಲಿ ಯಾರಿಗೂ ಆಗಲ್ಲ, ರಕ್ತ ನೋಡಿದ್ರೆ ನಾನ್ ನಿದ್ದೆ ಮಾಡಲ್ಲ, ಪ್ರೀತಿ ಭ್ರಮ ಭ್ರಮ ಪ್ರೀತಿ ಕೆಲಸ ಬರಲ್ಲ. ರಾವಣ ರಾವಣ.